ನಾನು ಆಯ್ಕೆ ಮಾಡಿದ್ದೆ ಅಲ್ವಾ ಸ್ವಿಮ್ಮಿಂಗ್ ಪೂಲ್ ಟಾಸ್ಕ್ ಆಡಲಿ ಅಂತ.
ಇಲ್ಲಿ ನಾನು ನಿನ್ನ ಪ್ರಕಾರ ಕರೆಕ್ಟಾಗಿ ಆಯ್ಕೆ ತಗೊಳ್ಳಲ್ಲ ಅಲ್ವಾ?
ಇದು ತುಂಬ
ನಾನು ಪ್ರತಾಪ್ ಅಂತ ಹೆಸರು ಕೂಡ ಹೇಳಿದ್ದೆ, ಬಟ್ ಅಲ್ಲಿ ಟಾಸ್ಕ್ ಪ್ರಕಾರ ನಾವು ಡಿಸ್ಕಸ್ ಮಾಡಿದ್ವಿ.
ಅಲ್ಲ, ಅದು ಆಡೋಕ್ಕೆ ಚಾನ್ಸ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಕ್ಯಾಪ್ಟನ್ನು ಅದು ಇದು ಹೇಳ್ತಾ ಇಲ್ಲ, ಆಡೋಕ್ಕೆ ಅವಕಾಶ. ಆಮೇಲೆ ಹೇಳ್ತಾರೆ ಟಾಸ್ಕೆ ಆಡಲ್ಲ ಇವನು, ಸೆಲೆಕ್ಟಿವ್ ಬೇಕಾದ ಟಾಸ್ಕ್ ಆಡ್ತಾನೆ. ನನಗೂ ಎಲ್ಲ ಟಾಸ್ಕ್ ಆಡಬೇಕು ಅಂತಿದೆ.
ನೀನು ಹೋಗಿದ್ದೆ ಏನು ಮಾಡ್ತಿದ್ಯಾ ಪ್ರತು, ಹೇಳು.
ಆಡದೇ ಇರೋರ್ಗೆ ಚಾನ್ಸ್ ಕೊಡ್ತಾ ಇದ್ದ ಅವನು.
ಹೌದಾ?
ಆಡದಿರೋರ್ಗೆ ಚಾನ್ಸ್ ಅಲ್ಲ.
ಹೌದು,
ನೋಡಿ ಆಯ್ಕೆ ಮಾಡಿ ಬೆಟರ್ಮೆಂಟ್ ಯಾವುದಿದೆ.
ಇಲ್ಲ, ನೀನು ಆಡದೇ ಇರೋರ್ಗೆ ಚಾನ್ಸ್ ಕೊಡ್ತಾ ಇದ್ದೆ.
ನಾವೇನು ತಪ್ಪು ಮಾಡಿದ್ವಿ ಹೇಳು, ಯಾವ್ದನ್ನ ತಪ್ಪು ಮಾಡಿದ್ವಿ ಹೇಳು.
ಈಗ ಫಾರ್ ಎಕ್ಸಾಂಪಲ್ಲು ಅವ್ರು ಕೊಡುವಂಥ ಟಾಸ್ಕು ಎಲ್ಲ ಆಡುವಂಗೆ ಇರುತ್ತೆ. ಯಾರು ಆಡದೇ ಇರುವಂಗೆ ಯಾವುದು ಇರಲ್ಲ.
ಇವಾಗ ನಾವು ಏನು ತಪ್ಪು ಮಾಡಿದ್ವಿ ಅದು ಹೇಳು, ಯಾರನ್ನ ತೆಗಿಬೇಕಿತ್ತು ಅಂತ ಹೇಳು.
ಈಗ ಫಾರ್ ಎಕ್ಸಾಂಪಲ್ ಸ್ವಿಮ್ಮಿಂಗ್ ಪೂಲ್ದು ಎಲ್ಲ ಎದುರ್ಕೊಂಡ್ರು.
ನಿಂಗೆ ಗೊತ್ತಿತ್ತಾ? ನಾನು ಎದುರ್ಕೊಂಡಿಲ್ಲ, ನಾನು ಆಡಬೇಕು ಅಂತ ಇದ್ದೆ, ನಾನು ಆಡ್ಬೇಕಂತಿದ್ದೆ.
ನನಗೆ ಗೊತ್ತಿತ್ತು, ನಾನು ಹೇಳ್ದೆ ಅದನ್ನು. ನಾನು ತನಿಷಾದಿದು ಎಕ್ಸಾಂಪಲ್ ಕೊಟ್ಟೆ, ನಾನು ಕೊಟ್ಟಿಲ್ವ ನನ್ನ ಎಕ್ಸಾಂಪಲ್ಲು ಯಾವುದೋ ಒಂದು ವಾರದ್ದು ಅಂತ.
ಅದು ನನ್ನ ಡಿಸಿಷನ್ ಅಲ್ಲ, ಅದು ನನ್ನ ಡಿಸಿಷನ್ ಅಲ್ಲ, ಅದು ನನ್ನ ಡಿಸಿಷನ್ ಅಲ್ಲ ಪ್ರತು, ಅದು ನನ್ನ ಡಿಸಿಷನ್ ಅಲ್ಲ.
ಸೊ ಗೈಸ್, ಪ್ರೋಮೋ ನೋಡೋಲ್ಲ, ಏನನ್ಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಮೇನ್ ಆಗಿ ಡ್ರೋನ್ ಪ್ರತಾಪ್ ಮತ್ತು ನಮ್ರತಾ ಆ್ಯಂಡ್ ಸಂಗೀತ ಇವ್ರು ಮೂರು ಜನ ಮಧ್ಯೆ ಕನ್ವರ್ಸೇಷನ್ ನಡೀತಿರುವಂಥದ್ದು. ಸೊ ಸೆಲೆಕ್ಷನ್ ಬಗ್ಗೆ, ಈ ಸೆಲೆಕ್ಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ, ಜೊತೆಗೆ ಮೇನ್ ಆಗಿ ಅಲ್ಲಿ ಬರುವಂಥ ಮಾತುಗಳ ಒಪಿನಿಯನ್ ಏನಿದೆ, ನಿಮಗೆ ಯಾರು ಸರಿ ಅಂತ ಅನಿಸಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.